Hi friends, welcome back to Mani Shreyas Vlogs Kannada. Friends, ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ನಾನು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಎಲ್ಲಿಗೆ ಹೋಗಿದ್ದೀನಿ ಅಂತ ಹೇಳಿದ್ರೆ, ನಾನಿವತ್ತು ಬಟ್ಟೆ ಶಾಪ್ಗೆ ಹೋಗಿದ್ದೀನಿ. ಎಲ್ಲಪ್ಪ ಇದು ಅಂತ ಹೇಳಿದ್ರೆ ಎಮ್ ಕೆ ಡಿಸೈನರ್ ಸ್ಟುಡಿಯೋ ಅಂತ ಹೇಳಿಬಿಟ್ಟು, ಇದು ಬಂದು ಬಸವೇಶ್ವರ ನಗರಲ್ಲಿದೆ. ನಾನು ಅಲ್ಲಿಗೆ ಇವತ್ತು ಹೋಗ್ತಾ ಇದ್ದೀನಿ. ಬನ್ನಿ, ಅಲ್ಲಿ ಯಾವ್ಯಾವ ಕಲೆಕ್ಷನ್ ಇದೆ, ಯಾವ ಥರ ಮೆಟೀರಿಯಲ್ ಇದೆ, ಯಾವ್ಯಾವ ಡಿಸೈನ್ ಇದೆ ಎಲ್ಲ ಕೂಡ ನಿಮ್ಮೊಂದಿಗೆ ಶೇರ್ ಮಾಡ್ಕೋತೀನಿ. ಬನ್ನಿ ಹೋಗೋಣ. ಫ್ರೆಂಡ್ಸ್, ಯಾರೆಲ್ಲ ವಿಡಿಯೋನ ವಾಚ್ ಮಾಡ್ತಾ ಇದ್ದೀರಾ ಎಲ್ಲರೂ ದಯವಿಟ್ಟು ಪೂರ್ತಿಯಾಗಿ ವಿಡಿಯೋನ ನೋಡಿ, ಎಲ್ಲೂ ಕೂಡ ಸ್ಕಿಪ್ ಆಗಬೇಡಿ. ಮತ್ತು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಫ್ರೆಂಡ್ಸ್, ಇಲ್ಲಿ ಮ್ಯಾರೇಜ್ಗಾಗಿರಬಹುದು, ಫಂಕ್ಷನ್ಗಳಿಗಾಗಿರಬಹುದು, ಮತ್ತು ಪೂಜೆಗಳಿಗಾಗಿರಬಹುದು, ಯಾವುದಕ್ಕಾದರೂ ಸರಿ ಸ್ಯಾರಿಗಳಿಲ್ಲಿ ಸಿಗುತ್ತೆ. ಚ ತುಂಬ ಚೆನ್ನಾಗಿದೆ, ಕ್ವಾಲಿಟಿನೂ ಚೆನ್ನಾಗಿದೆ ಮತ್ತು ಕಲೆಕ್ಷನ್ ಅಂತೂ ಸಿಕ್ಕಾಪಟ್ಟೆ ಇದೆ. ಒಂದು ಸಲ ವಿಸಿಟ್ ಮಾಡಿ, ನಿಮ್ಗೆ ಏನಾದರೂ ಇಷ್ಟ ಆಯಿತು ಅಂತ ಅಂದರೆ ದಯವಿಟ್ಟು ಪರ್ಚೇಸ್ ಮಾಡಿ. ಮತ್ತು ಇನ್ನೊಂದಂದರೆ ನಿಮ್ಗೆ ಅಡ್ರೆಸ್ ಏನಾದರೂ ಬೇಕಂತ ಹೇಳಿದ್ರೆ ನಾನು ಡಿಸ್ಕ್ರಿಪ್ಷನ್ನಲ್ಲಿ ಅಡ್ರೆಸ್ ಹಾಕಿರ್ತೀನಿ ಮತ್ತು ಕಾಂಟ್ಯಾಕ್ಟ್ ನಂಬರ್ ಕೂಡ ಹಾಕಿರ್ತೀನಿ. ನೀವು ಬೇಕಿದ್ರೆ ಕಾಂಟ್ಯಾಕ್ಟ್ ಮಾಡಿ ಬೇಕಿದ್ರೂ ಹೋಗಬಹುದು. ಮತ್ತು ಗೌರಿ ಗಣೇಶ ಹಬ್ಬ ಇನ್ನೇನು ಬಂದೇ ಬಿಡ್ತು. ನಮ್ಮ ಹೆಣ್ಮಕ್ಳು ಪ್ರತಿಯೊಬ್ಬರು ಕೂಡ ಸ್ಯಾರಿನ ತಗೊಂಡೇ ತಗೋತೀವಿ. ಗೌರಿ ಹಬ್ಬಕ್ಕೆ ಗೌರಮ್ಮನ ಥರ ರೆಡಿ ಆಗೇ ಆಗ್ತೀವಿ. ನಿಮಗೆ ಈ ಶಾಪಲ್ಲಿ ಸ್ಯಾರಿಗಳೆಲ್ಲ ಇಷ್ಟ ಆಯಿತು ಅಂತಂದರೆ ಟೆನ್ ಪರ್ಸೆಂಟ್ ಡಿಸ್ಕೌಂಟಲ್ಲಿ ಕೊಡ್ತಾರೆ. ನಿಜವಾಗ್ಲೂ ಸಖತ್ತಾಗಿದೆ ಸ್ಯಾರಿಗಳಂತೂ. ಒಮ್ಮೆ ಭೇಟಿ ನೀಡಿ, ನಿಮ್ಗಿಷ್ಟ ಆದರೆ ಪರ್ಚೇಸ್ ಮಾಡಿ. ಇಲ್ಲಿ ಬಂದು ಹೋಲ್ಸೇಲ್ ರೇಟಲ್ಲಿ ಸಿಗುತ್ತೆ ನಮಗೆ ಸ್ಯಾರಿಗಳೆಲ್ಲ. ಅದರಲ್ಲೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಕೊಡ್ತಾರೆ.
ಕಲರ್ ಮ್ಯಾಮ್ ಇದು.
ಮ್ಯಾಮ್, ಇದು ಯಾವ ಟೈಪ್ ಸೀರೆ?
ಇದು mysoresilk ಸೆಮಿ ಮ್ಯಾಮ್ ಇದು.
ಸೆಮಿ mysoresilk ಸ್ಯಾರಿ ಇದು.
ಹಾಂ ಮ್ಯಾಮ್, ಇದು ಇದು ತ್ರೀ ತೌಸಂಡ್ ನೈನ್ ಫಿಫ್ಟಿ ಆಗುತ್ತೆ ma'am.
ಓಕೆ, three thousand nine fifty.
ಹಾಂ, ಇದು ಟೂ ತೌಸಂಡ್ ತ್ರೀ ಸಿಕ್ಸ್ಟಿ ಆಗುತ್ತೆ.
ಇದೆರಡು ಟೂ thousand Three sixty.
ಇದು ಮೂರು three sixty ma'am. ಹಾಂ ಹಾಂ
ಇದು ಇದು ಬಂದು ma'am three thousand three thousand nine fifty.
nine fifty ma'am. ಹಾಂ,
ಇದಕ್ಕೆ ಇದಕ್ಕೆ ಏನು ಡಿಫ್ರೆನ್ಸ್ ಮ್ಯಾಮ್?
ಇದು nine three thousand nine fifty five ma'am, sorry.
Okay, three thousand nine fifty five.
ಇದು ಕ್ಲಾತ್ ಮ್ಯಾಮ್. ಇದು ಇದು ತ್ರೀ ಡಿ ಥರ ಮ್ಯಾಮ್.
Cloth ಮೇಲೆ depend.
ಇದು mysoresilk three D.
Okay
ಇದು ಪ್ಯೂವರಲ್ಲಿ ಬರುತ್ತಲ್ಲ, ಸೇಮ್ ಅದೇ ಥರ ಬರುತ್ತೆ.
ಓಕೆ,
ಇದು ಜರಿ ಪೌಡ್ರ್ ಬರುತ್ತೆ.
zari border.
ಇದು ಪಲ್ಲು ಬರುತ್ತೆ ಮ್ಯಾಮ್ ಇದು.
ಓಕೆ,
ಇದು ಬ್ಲೌಸ್ ಬರುತ್ತೆ ಪ್ಲೇನ್.
ಪ್ಲೈನ್ ಬ್ಲೌಸಾ ಮ್ಯಾಮ್ ಇದು?
ಹಾಂ ಮ್ಯಾಮ್, ಕ್ವಾಲಿಟಿ ಚೆನ್ನಾಗಿದೆ ಮ್ಯಾಮ್. ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಇರೋದ್ರಿಂದ ರೇಟ್ ಎಲ್ಲ ರೀಸನೇಬಲ್ ಇದೆ ಮ್ಯಾಮ್. ಇದು ಕ್ವಾಲಿಟಿ ತುಂಬ ಚೆನ್ನಾಗಿದೆ.
ಓಕೆ, ಕ್ವಾಲಿಟಿ ಚೆನ್ನಾಗಿದೆ.
ಹಾಂ, ನಿಮ್ಗೆ ಕಲರ್ಸ್ ಬೇಕು, ಕಲರ್ಸ್ ಇನ್ನೂ ಬೇಕಾ ತರಿಸ್ಕೊಡ್ತೇನೆ ಮ್ಯಾಮ್. ಕಲರ್ಸ್ ಇದೆ.
ಹ್ಞೂ ಹಾಂ
ಇದು two thousand four ninety five ma'am. ಇದು four ninety five.
two thousand four ninety five.
ಇದು ಸೆಮಿ mysoresilk.
Okay
ಇದು ನೋಡಿ ಮ್ಯಾಮ್, ಇದು ಪಲ್ಲು ಮ್ಯಾಮ್. ಇದು ಬಂದು ಬ್ಲೌಸ್ ಬರುತ್ತೆ ಪ್ಲೇನ್, ಪ್ಲೇನ್ ಬ್ಲೌಸ್ ಬರುತ್ತೆ.
okay plain ಬ್ಲೌಸಾ? ಓಕೆ.
ಇದು ಪ್ಲೇನ್ ಬ್ಲೌಸ್ ಬರುತ್ತೆ. ಇದರ ಕಲರ್ಸ್ ಬೇಕಾದ್ರೂ ಇದೆ ಮ್ಯಾಮ್.
ಹಾಂ,
ಹಬ್ಬಕ್ಕೆಲ್ಲ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇಟ್ಟಿದ್ದೇವೆ.
ಹಬ್ಬಕ್ಕೆ ಅಂತ ಟೆನ್ ಪರ್ಸೆಂಟ್ ಡಿಸ್ಕೌಂಟು.
ಹಾಂ, ಯಾವಾಗಲೂ ಟೆನ್ ಪರ್ಸೆಂಟ್ ಇರುತ್ತೆ, ಇವಾಗಲೂ ಕೊಡ್ತೇವೆ.
ಓಕೆ.
ಇದು ಕಲಂಕಾರಿ silk ಮತ್ತು ಕಲಂಕಾರಿ ಮ್ಯಾಮ್.
ಇದು ಯಾವ ಟೈಪ್ ಸ್ಯಾರಿ ಮ್ಯಾಮ್?
ಇದು ಸಿಲ್ಕಲ್ಲಿ.
ಕಲಂಕಾರಿ ಇದು.
ಹಾಂ, thousand six seventy five ಆಗುತ್ತೆ ma'am.
Okay, thousand six seventy five.
ಹಾಂ, ಇದೆಲ್ಲ ಪಲ್ಲು ಬರುತ್ತೆ ಮ್ಯಾಮ್. ಇದು
ಹಾಂ,
ಇದು ಪಲ್ಲು, ಇದು ಬ್ಲೌಸ್,
ಇದು ಬ್ಲೌ ಬ್ಲೌಸ್ ಅಮ್ಮ?
ಇದು blouse ma'am.
Blouse piece. Okay.
ಹ್ಞೂ ಬರುತ್ತೆ ma'am. Pure handloom cotton ma'am.
ಇದು ಮ್ಯಾಮ್, ಇದು ಯಾವ type saree?
ಇದು handloom cotton eight thousand forty ಆಗುತ್ತೆ.
Handloom handloom cotton. Okay. Wow, colour ಮಾತ್ರ ಸೂಪರಾಗಿದೆ ಇದು.
ಕಲರ್ ಸಿಗುತ್ತೆ ಮ್ಯಾಮ್ ಇದರಲ್ಲಿ.
ಹಾಂ, ಇದು ಪ್ರೈಸ್ ಏನು ಮ್ಯಾಮ್?
ಪ್ಯೂರ್ ಹ್ಯಾಂಡ್ಲೂಮ್ ಕಾಟನ್ ಇದು eight thousand forty rupees ma'am.
Eight thousand forty rupees.
ಹಾಂ, Ten percent discount ಇರುತ್ತೆ
ಇದರಲ್ಲೂ ಟೆನ್ ಪರ್ಸ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ ಅಲ್ಲ?
ಹಾಂ ಮ್ಯಾಮ್.
ಓಕೆ.
ಪಲ್ಲು ಬರುತ್ತೆ ಮ್ಯಾಮ್ ಇದು. ಇದು ಬ್ಲೌಸ್ ಬರುತ್ತೆ.
ಹಾಂ
ಡಾರ್ಕ್ ಬ್ಲೂ ಮ್ಯಾಮ್ ಪಲ್ಲು, ಇದು ಸಾರಿ ಬ್ಲೌಸು.
ಹಾಂ plain.
ಇದು ಬಂದು ಪಲ್ಲು ಬರುತ್ತೆ. Contrast ಆಗಿ ಬರುತ್ತೆ plain plain blouse contrast ಆಗಿ ಕಲರ್ಸ್ ಬಂದಿದೆ.
Okay, plain blouse ಬಂದು. ಹ್ಞೂ,
ಕಲರ್ಸ್ ಇದೆ ನಿಮಗೆ.
ಇದರಲ್ಲಿ ಕಲರ್ಸ್ ಬರುತ್ತೆ.
ಹಾಂ, ಕಲರ್ಸ್ ಬರುತ್ತೆ ಮ್ಯಾಮ್.
ಓಕೆ.
Seven thousand two twenty five.
ಇದು ಪ್ಯೂರ್ silk ಮ್ಯಾಮ್?
ಹಾಂ ಮ್ಯಾಮ್.
ಇದು ಪ್ರೈಸ್ ಬಂದು ಮ್ಯಾಮ್?
ಪ್ರೈಸ್ ಬಂದು seven thousand two seven two twenty five ma'am.
Seven thousand two twenty five.
Two twenty five. Pure ಇದೆ ಮ್ಯಾಮ್ ಇದು.
ಪ್ಯೂರು.
ಹಾಂ, ಇದು ಪಲ್ಲು ಬರುತ್ತೆ.
ಮ್ಯಾಮ್, ಇದು ಕಾಟನ್ ಸ್ಯಾರಿ ಟೈಪ್ ಇದೆಯಲ್ಲ ಸ್ವಲ್ಪ?
Pure silk ma'am.
Okay
Pure silk cotton ಇದೆ, ಪ್ಯೂರ್ silk ಅಂತ.
ಓಕೆ
ಇದರಲ್ಲಿ ಕಲರ್ ಸಿಗುತ್ತೆ ಮ್ಯಾಮ್ ನಿಮಗೆ.
ಓಕೆ ಯಾವುದ್ರಲ್ಲಿ ಮ್ಯಾಮ್?
ಪೀಚ್ ಕಲರ್ ಒಂದಿದೆ. ಇನ್ನೂ ಕಲರ್ಸ್ ಬೇಕಾ ಸಿಗುತ್ತೆ.
ಅದರಲ್ಲಿ ಕಲರ್ಸ್ ಸಿಗುತ್ತಾ?
ಇದು ಪಲ್ಲು. ಇದು ಪಲ್ಲು ಮ್ಯಾಮ್ ಇದು. ಇದು blouse. Two thousand Silk saree two thousand five hundred ಆಗುತ್ತೆ.
Silk saree. Okay, two thousand five hundred.
Best quality.
Discount ಏನಾದರೂ ಇದೆಯಾ ma'am?
Discount ten percent ಆಗುತ್ತೆ ಮ್ಯಾಮ್.
Ten percent.
Quality ತುಂಬ ಚೆನ್ನಾಗಿದೆ. ಓನ್ ಮ್ಯಾನುಫ್ಯಾಕ್ಚರ್ ನಮ್ಮ ಬಾಕ್ಸು.
ಓಕೆ ಓಕೆ
ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕಲರ್ ಹೋಗೋದು, ಬಬಲ್ಸ್ ಬರೋದು, ಶ್ರಿಂಕ್ ಆಗೋದು ಏನೂ ಆಗಲ್ಲ.
ಏನೂ ಆಗಲ್ಲ.
ಇದು two thousand five seventy five ma'am. Ten percent discount ಆಗುತ್ತೆ.
Okay, ten percent discount.
ಹಾಂ, ಇದು Silk ಬರುತ್ತೆ, fabric Silk sari.
Okay, silk saree.
ಹ್ಞೂ,
Okay, ಇದೇನು ರೇಟು ಮ್ಯಾಮ್?
ಇದು ಬನಾರಸಿ ಬರುತ್ತೆ ಮ್ಯಾಮ್. ಇದು four thousand five seventy five ಆಗುತ್ತೆ.
Okay, four thousand five seventy five.
ಹಾಂ, quality ತುಂಬ ಸೂಪರ್ ಆಗಿದೆ.
Okay,
ಇದರ ಕಲರ್ಸ್ ಇದೆ ಮ್ಯಾಮ್.
ಹಾಂ, ಕಲರ್ಸ್ ಯಾವ್ಯಾವ ಕಲರ್ ಬರುತ್ತೆ ಮ್ಯಾಮ್ ಇದು?
ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದೆ. ಇದರಲ್ಲಿ ಪೀಚ್ ಕಲರ್ ಇದೆ, ಗ್ರೀನ್ ಕಲರ್,
ಓಕೆ ಓಕೆ
ಒಂದು ರಾಣಿ ಪಿಂಕ್ ಕಲರ್, ಫೋರ್ ಫೈವ್ ಕಲರ್ಸ್ ಇದೆ.
ಹಾಂ,
Two thousand three sixty five ಆಗುತ್ತೆ.
two thousand three sixty five.
Three sixty five, ten percent discount ಆಗುತ್ತೆ.
Okay ಓಕೆ, ಇದು ಯಾವ ಥರ ಸ್ಯಾರಿ ಮ್ಯಾಮ್?
ಇದು silk ಸಾಫ್ಟ್ ಬರುತ್ತೆ.
Silk soft.
ಹಾಂ
ಓಕೆ, ಇದು ಟೆನ್ ಪರ್ಸೆಂಟ್ ಡಿಸ್ಕೌಂಟೇನಾ?
ಹಾಂ ಟೆನ್ ಪರ್ಸೆಂಟ್.
ಓಕೆ ಓಕೆ, ಇದು ಪ್ರಿಂಟೆಡ್ ಸ್ಯಾರಿ.
ಹಾಂ, printed sari
Okay,
two thousand one eighty five. ಇದು colour ಸಿಗುತ್ತೆ, ತುಂಬ ಕಲರ್ಸ್ ಇದೆ, ಎಲ್ಲ ಕಲರ್ಸ್ ಇದೆ.
two thousand one eighty five. Okay, ಎಲ್ಲ ಕಲರ್ ಸಿಗುತ್ತಾ ಇದರಲ್ಲಿ? Okay
ten percent discount ಆಗುತ್ತೆ.
okay,
thousand forty five ಆಗುತ್ತೆ. ಇದರಲ್ಲಿ Colours ಇದೆ.
thousand forty five.
ಹ್ಞೂ, plane
Okay, ಇದು ಟೆನ್ ಪರ್ಸೆಂಟ್ ಡಿಸ್ಕೌಂಟೇನಾ?
ಹಾಂ, ಟೆನ್.
ಇಲ್ಲಿ ಹಾಕಿರೋ ತೌಸಂಡ್ ತ್ರೀ ಫಿಫ್ಟಿ.
ಹಾಂ, silk ಸಾಫ್ಟ್ silk ಇದೆ.
ಓಕೆ,
ಇದಕ್ಕೂ ಟೆನ್ ಪರ್ಸೆಂಟ್ ಡಿಸ್ಕೌಂಟ್.
ಇದು ಸ್ಯಾರಿ ಸ್ಟೋನ್ ವರ್ಕ ಮ್ಯಾಮ್?
ಹಾಂ, ಫುಲ್ ಸ್ಟಾರಿ ಎಲ್ಲ ಸ್ಟೋನ್ ವರ್ಕ್ ಇದೆ.
ಓಕೆ, ಸ್ವಲ್ಪ ಓಪನ್ ಮಾಡ್ತೀರಾ ಮ್ಯಾಮ್ ಇದು?
ಹಾಂ,
ಹಾಗೇನೆ ತೋರಿಸಿ.
ಟೂ ತೌಸಂಡ್ ತ್ರೀ ಸಿಕ್ಸ್ಟಿ ಏನೋ.
Two thousand three sixty.
Three sixty, ten percent discount ಇದೆ.
Okay,
ಕಾಟನ್ ಸ್ಯಾರಿ
ಇದು ಮ್ಯಾಮ್ ಕಾಟನ್ ಸ್ಯಾರಿನಾ?
ಕಾಟನ್ ಸ್ಯಾರಿ
ಓಕೆ,
ಎಲ್ಲ ಟೂ ತೌಸಂಡ್ ಎಲ್ಲ ಕಲರ್ಸ್ ಇದೆ.
ಇದೇನು Price ma'am?
Two thousand ma'am.
Two thousand.
ಹಾಂ,
Okay, two thousand cotton saree ಅಲ್ಲ ಇದು?
ಕಾಟನ್ ಸ್ಯಾರಿ ಕಲರ್ಸ್ ಬೇಕಾ ಸಿಗುತ್ತೆ.
ಹ್ಞೂ, ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇದು ಕೂಡ.
ಎಲ್ಲ ಆಫರ್ ಮ್ಯಾಮ್ ಸ್ಯಾರಿ.
ನೋಡಿ ಫ್ರೆಂಡ್ಸ್, ಇದೆಲ್ಲ ಆಫರ್ ಪ್ರೈಸು. ಟೂ ತೌಸಂಡ್ ಎಷ್ಟು ಮ್ಯಾಮ್ ಇದು ಸ್ಯಾರಿಗಳೆಲ್ಲ?
Two thousand two hundred ma'am. Gauri Ganesha ಹಬ್ಬಕ್ಕೆ ಎಲ್ಲ ಆಫರ್ ಇಟ್ಟಿದ್ದೀವಿ.
Two thousand two hundred. ಓಕೆ, ನೋಡಿ ಹೇಳ್ತಿದ್ದಾರೆ ಗೌರಿ ಗಣೇಶ ಹಬ್ಬಕ್ಕೆ ಆಫರ್ ಇಟ್ಟಿದ್ದಾರಂತೆ.
ಬೆಸ್ಟ್ ಕ್ವಾಲಿಟಿ ಇದೆ, ಕ್ವಾಲಿಟಿ ತುಂಬ ಚೆನ್ನಾಗಿದೆ. ಕಲರ್ ಹೋಗೋದು, ಬಬಲ್ಸ್ ಬರೋದು, ಶಿಂಕ್ ಆಗೋದು ಏನೂ ಆಗಲ್ಲ.
ಓಕೆ, ಇದರಲ್ಲಿ ಎಲ್ಲ ಕಲರ್ಸ್ ಸಿಗುತ್ತೆ ಮ್ಯಾಮ್.
ಎಲ್ಲ ಕಲರ್ ಸಿಗುತ್ತೆ
ನೋಡಿ ಫ್ರೆಂಡ್ಸ್, ಡಿಸೈನ್ಸ್ ತುಂಬ ಇದೆ, ಕಲೆಕ್ಷನ್ ತುಂಬ ಇದೆ. ಹೇಳಿ ಮ್ಯಾಮ್, ಇದೆಷ್ಟು ಪ್ರೈಸು?
ಮ್ಯಾಮ್. ಇದು ಎಲ್ಲ ಗೌರಿ ಗಣೇಶ ವರಮಹಾಲಕ್ಷ್ಮಿ ಹಬ್ಬದ ಆಫರ್ ಇಟ್ಟಿದ್ದೀವಿ.
ಓಕೆ,
ಟೂ ತೌಸಂಡ್ ಸೆವೆನ್ ಹಂಡ್ರೆಡ್ಗೆ three piece.
Two thousand seven ಹಂಡ್ರೆಡ್ಗೆ three piece.
Three piece
ಓ ಸೂಪರ್ ಅಲ್ಲ?
ಹಾಂ, ಚೆನ್ನಾಗಿದೆ ಮ್ಯಾಮ್ ಕ್ವಾಲಿಟಿ ಎಲ್ಲ. ಇದು ಸಿಂಗಲ್ ಪೀಸ್ ನೀವು ತೊಗೊಂಡ್ರೆ ತೌಸಂಡ್ ಒನ್ ಹಂಡ್ರೆಡ್ ಕೊಡ್ತೀವಿ.
ಹೌದು, ಕ್ಲಾತ್ ಎಲ್ಲ ಚೆನ್ನಾಗಿದೆ. ತೌಸಂಡ್ ಒನ್ ಹಂಡ್ರೆಡ್ ಸಿಂಗಲ್ ಆದರೆ.
ಹಾಂ, ಸಿಂಗಲ್ ತೊಗೊಂಡ್ರೆ ಕ್ಲಾತು ತುಂಬ ಚೆನ್ನಾಗಿದೆ.
ಹಾಂ ಹಾಂ,
ಇದು ಹಬ್ಬಕ್ಕೋಸ್ಕರ ಡಿಸ್ಕೌಂಟ್ ಇಟ್ಟೆ ಮ್ಯಾಮ್. ಇದೆಲ್ಲ ಆಫರ್ ಇಟ್ಟಿದ್ದೀವಿ ಹಬ್ಬಕ್ಕೋಸ್ಕರ.
ಓಕೆ, ತ್ರೀ ಪೀಸ್ ಅಂದರೆ ಕೊಡ್ಬೋದು. ಕ್ಲಾತ್ ಎಲ್ಲ ಚೆನ್ನಾಗಿದೆ.
ಚೆನ್ನಾಗಿದೆ ಮ್ಯಾಮ್. ಇದೆಲ್ಲ ಸ್ಟೋನ್ ವರ್ಕ್ ಬರುತ್ತೆ, ಥ್ರೆಡ್ ವರ್ಕ್ ಇದೆ,
ಹಾಂ
ಇದೆಲ್ಲ ಜರಿ ವರ್ಕ್ ಇದೆ ನೋಡಿ ಮ್ಯಾಮ್. ಇದೆಲ್ಲ ಇದೆಲ್ಲ ನೋಡಿ ಥ್ರೆಡ್ ಕ್ವಾಲಿಟಿ ಸೂಪರ್ ಆಗಿದೆ ಮ್ಯಾಮ್.
ಹೌದು.
ಇದೆಲ್ಲ ಚೆನ್ನಾಗಿದೆ ಮ್ಯಾಮ್.
I hope ನಿಮ್ಮೆಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂತ ನಾನು ಭಾವಿಸ್ತೀನಿ. ಎಲ್ರಿಗೂ ಸಹ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡೋದನ್ನು, ಕಾಮೆಂಟ್ ಮಾಡೋದನ್ನು, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.